ಪೇಮೆಂಟ್ ಮಾಡ್ಕೊಳ್ಳೋಕ್ಕೆಲ್ಲ.
ಗಣದಿನ್ನಿ ಗ್ರಾಮ ಪಂಚಾಯಿತಿಯ ಮಾಚನೂರು ಗ್ರಾಮದಲ್ಲಿ ಸಮಸ್ಯೆಗಳ ಸರಮಾಲೆ, ಅಭಿವೃದ್ಧಿ ಹೆಸರಲ್ಲಿ ಬೋಗಸ್ ತಂತ್ರ. ಮೌನಿ ವಿಧಾನಸಭಾ ಕ್ಷೇತ್ರದ ನೂತನ ಸಿರವಾರ ತಾಲೂಕಿನ ಮಾಚನೂರು ಗ್ರಾಮದಲ್ಲಿ ಒಂದಲ್ಲ ಎರಡಲ್ಲ ಹತ್ತಾರು ಸಮಸ್ಯೆಗಳು ತಾಂಡವಾಡುತ್ತಿವೆ. ಶಿಕ್ಷಣ, ರಸ್ತೆ, ಕುಡಿಯುವ ನೀರು ಹೀಗೆ ಇತ್ಯಾದಿ ಅಭಿವೃದ್ಧಿ ಕೆಲಸಗಳಿಂದ ಬಿಲ್ ಎತ್ತುವಳಿಗೆ ಕುತಂತ್ರ ನಡೆಯುತ್ತಿದೆ. ಗಣದಿನ್ನಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನು ಸದಸ್ಯರು ಕೂಡ ಇದ್ದಾರೆ. ಸಾರ್ವಜನಿಕರ ಹಿತಾಸಕ್ತಿಗಾಗಿ ಅಭಿವೃದ್ಧಿ ಕೆಲಸಗಳನ್ನು ವಿವಿಧ ಬಗೆಯ ಅನುದಾನದಲ್ಲಿ ಕೈಗೆತ್ತಿಕೊಂಡಿದ್ದಾರೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 2024-25ನೇ ಸಾಲಿನ ಮಾಚನೂರು ಗ್ರಾಮದ ಶಾಲೆಯಿಂದ ತಾಯಣ್ಣನ ಮನೆವರೆಗೆ ಅಂದಾಜು 4,80,000 ರೂಪಾಯಿ ವೆಚ್ಚದ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಯನ್ನು ಇಟ್ಟುಕೊಂಡಿದ್ದಾರೆ. ಆದರೆ ಕಾಮಗಾರಿಯ ನಾಮಫಲಕ ಹಾಕಿ ಎನ್ಎಂಆರ್ ಕೂಡ ತೆಗೆಸಿದ್ದಾರಂತೆ. ಆದರೆ ರಸ್ತೆ ನಿರ್ಮಾಣ ಮಾತ್ರ ಇನ್ನೂ ಆಗ್ತಿಲ್ಲ. ಇದರಿಂದ ಬೋಗಸ್ ಮಾಡುವ ಯತ್ನ ನಡೆಯುತ್ತಿದೆ ಎಂದು ಗ್ರಾಮದ ದಲಿತ ಮುಖಂಡರು ಮಾರಪ್ಪ ದೂರಿದರು.
ಗ್ರಾಮ ಪಂಚಾಯತ್ ವತಿಯಿಂದ ಸಿಸಿ ರೋಡು ಮಂಜೂರಿಯಾಗಿದ್ದು, ಇದು ಅನಾವರಣಗೊಳಿಸಿದ್ದ ಬೋರ್ಡ ಸುಮಾರು 4,80,000 ರೂಪಾಯಿ ಸಿಸಿ ರೋಡ್ ಅಂತೇಳಿ ಇಟ್ಕೊಂಡು ಕಾಮಗಾರಿ ಮಾಡದೆ ಈಗ ಮಾರ್ಚ್ ಎಂಡಿಂಗ್ನಲ್ಲಿ ಎನ್ಎಂಆರ್ ತೆಗೆದು ಪೇಮೆಂಟ್ ಮಾಡ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಂಡು ಪೇಮೆಂಟು ಮಾಡ್ಕೊಂಡಿರ್ಬೋದು ಅಂದಾಜು. ಈಗ 4,80,000 ರೂಪಾಯಿ ಮಂಜೂರಾಗಿದ್ದೆ. ಯಾವುದೇ ರೋಡ್ ಮಾಡಲಾರ್ದೆ GPS photo ಹಾಕಿ ವಿಡಿಯೋ ಮಾಡಿಕೊಂಡು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ.
ಎಷ್ಟು ಮೀಟ್ರ್ ಇದೆ ರಸ್ತೆ?
ಸುಮಾರು ಒಂದು 100, 150 ಫೀಟ್ ಆಗಲಿ, 100 ಫೀಟ್ ಇರ್ತದ್ರಿ ಅಲ್ಲಿ.
4,80,000 ರೂಪಾಯಿ ಬಿಲ್ಲು.
4,80,000 ರೂಪಾಯಿ ಇಟ್ಕೊಂಡು GPS photo ಮಾಡಿಕೊಂಡು NMR ತೆಗೆದುಕೊಂಡಿದ್ದಾರೆ.
ಆದರೆ ರಸ್ತೆ ಯಾವುದೇ ರೀತಿ ಕಾಮಗಾರಿ ಪ್ರಾರಂಭವಾಗಿಲ್ಲ, ಅಂತೇನೂ ಆಗಿಲ್ಲ.
ಅಡ್ವಾನ್ಸ್ ಬೋರ್ಡ್ ಹಾಕಿ ಇದು ಬೋಕಸ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಯಾವುದೇ ಕಾಮಗಾರಿ ಮಾಡಿಲ್ಲ. ಇಂಥವು ಎರಡು ರಸ್ತೆಗಳಿದೆ. ಇದು ಒಂದು ಇದೆ, ಇನ್ನೂ ಒಂದು ಅಲ್ಲಿ ಮಠದ ಹತ್ತಿರ ಒಂದಿದೆ. ಎರಡು ರೋಡಿಗೆ ಸಿಸಿ
ಕಾಮಗಾರಿ ಪ್ರಾರಂಭ ಆಗಿಲ್ಲ, ಹಾಗೇ ಇಲ್ಲ.
ಕಾಮಗಾರಿ ಒಂದು ಸ್ವಲ್ಪನೂ ಮಾಡಿಲ್ಲ, ಒಂದು ದಿನ ಮಾಡಿಲ್ಲ. NMR ತೆಗೆದುಬಿಟ್ಟಿದ್ದಾರೆ ಆಲ್ರೆಡಿ ಮಾರ್ಚ್ ಎಂಡಿಂಗ್ನಲ್ಲಿ.
ಅದೇ ರೀತಿ ಮಾಚನೂರು ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂರಾರು ಮಕ್ಕಳಿದ್ದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗಾಗಿ ಶೌಚಾಲಯ ಕಾಮಗಾರಿಯನ್ನ ಅರ್ಧಂಬರ್ಧ ಕಾಮಗಾರಿ ಮಾಡಿ ಪೂರ್ಣಗೊಳಿಸದೆ ಅದು ಕೂಡ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ನೋಡಿದರೆ ನೂತನ ಪ್ರೌಢಶಾಲೆಯು ಕೂಡ ಇದೇ ರೀತಿ ಶೌಚಾಲಯ ಪೂರ್ಣವಾಗಿ ಕಟ್ಟದೆ ಅರ್ಧಕ್ಕೆ ಬಿಟ್ಟಿದ್ದಾರೆ. ಇಲ್ಲಿಯೂ ಕೂಡ ಬೋಗಸ್ ತಂತ್ರ ನಡೆಯುತ್ತಿದೆ ಎಂದು ಗುತ್ತೇದಾರರ ವಿರುದ್ಧ ಮಾರಪ್ಪನವರು ಅಸಮಾಧಾನ ವ್ಯಕ್ತಪಡಿಸಿದರು.
ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ರಾಯಚೂರು ಮುಖಾಂತರ ತಿಳಿಸುವುದೇನೆಂದರೆ, ಮಾಚನೂರು ಗ್ರಾಮದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ MB Mariyappa ಮಾತನ್ನು ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಸುಮಾರು 2021-22ನೇ ಸಾಲಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಮ್ಮ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಮಾಚನೂರಿಗೆ ಹೈಟೆಕ್ ಶೌಚಾಲಯ ಮಂಜೂರಾಗಿದ್ದು, ಈ ಕಾಮಗಾರಿಯನ್ನು ನಮ್ಮ ಗ್ರಾಮದ 4 ಜನ ಸದಸ್ಯರು ಸೇರಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ಇಲ್ಲಿಗೆ ಸುಮಾರು 3 ವರ್ಷ ಕಳೆದಿದೆ. ಅರ್ಧಂಬರ್ಧ ಮಾಡಿ ಅದು ದನದ ಕೊಟ್ಟಿಗೆಯಂತೆ ತೋರ್ತದೆ. ಇದರಲ್ಲಿ ವಿದ್ಯಾರ್ಥಿನಿಯರಿಗೆ ಬೇರೆ, ವಿದ್ಯಾರ್ಥಿಗಳಿಗೆ ಬೇರೆ ಕೊಠಡಿ ನಿರ್ಮಾಣ ಮಾಡಿಕೊಡುವುದು ಬಿಟ್ಟು ಅದನ್ನು ಎಲ್ಲ ಒಂದೇ ಇದರಲ್ಲಿ ಸೇರಿಸಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರಿಗೆ ಒಂದೇ ಕೊಠಡಿಯಲ್ಲಿ ಸೇರಿಸಿ ಶೌಚಾಲಯಕ್ಕೆ ಹೋಗುವಂತೆ ಮಾಡಿದ್ದಾರೆ. ಇದು ಅನಾನುಕೂಲವಾಗಿದೆ. ಹಾಗೆ ಅದು ಪೂರ್ತಿ ಕೆಲಸವನ್ನು ಮಾಡಿಲ್ಲ. ಇದನ್ನು ಕೂಡಲೇ ಮೇಲಿನ ಅಧಿಕಾರಿಗಳು ವೀಕ್ಷಣೆ ಮಾಡಿ ಈ ಸಂಬಂಧಪಟ್ಟ ಸದಸ್ಯರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಈ ನಮ್ಮ ಮಕ್ಕಳಿಗೆ ಅನುಕೂಲವಾಗುವಂತೆ ಶೌಚಾಲಯವನ್ನು ತ್ವರಿತ ರೀತಿಯಲ್ಲಿ ನಿರ್ಮಾಣ ಮಾಡಿ ನಮ್ಮ ಶಾಲೆಗೆ ಮಕ್ಕಳಿಗೆ ಅನುಕೂಲ. ಈ ಶಾಲೆಯಲ್ಲಿ ಸುಮಾರು 340ರಿಂದ 360 ವಿದ್ಯಾರ್ಥಿಗಳು ಇದ್ದು ಮಕ್ಕಳಿಗೆ ಅನಾನುಕೂಲ ಆಗಿದೆ ಶೌಚಾಲಯಕ್ಕೆ ಹೋಗಲಿಕ್ಕೆ. ವಯಸ್ಸಿಗೆ ಬಂದ ವಿದ್ಯಾರ್ಥಿನಿಯರು ಬಯಲಿಗೆ ಹೋಗಿ ಶೌಚಾಲಯ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಇದನ್ನು ಬಿಲ್ಲು ಮಾಡಿಕೊಂಡು ಸುಮಾರು 5,40,000 ರೂಪಾಯಿ ಹಣವನ್ನು ಗುಳು ಮಾಡಿಕೊಂಡು ನಮ್ಮ ಗ್ರಾಮದ ಸದಸ್ಯರು ಸೇರಿ ಅಧ್ಯಕ್ಷರು, PDO ಎಲ್ಲರೂ ಸಹಿ ಮಾಡಿಕೊಂಡು ಬಿಲ್ಲು ಮಾಡಿದ್ದಾರೆ. ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಈ ರೂಮನ್ನು ಡ್ಯಾಮಿನೇಷನ್ ಮಾಡಿ ಅವರು ಪಡೆದಂಥ ಹಣವನ್ನು ರಿಕವರಿ ಮಾಡಿಕೊಂಡು ನಮ್ಮ ಶಾಲೆಗೆ ಮಕ್ಕಳಿಗೆ ಅನುಕೂಲವಾಗಲಿಕ್ಕೆ ಮತ್ತೆ ಹೊಸ ರೂಮ ಶೌಚಾಲಯವನ್ನು ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಕೋಣೆಗಳನ್ನು ನಿರ್ಮಾಣ ಮಾಡಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ನಾನು ತಮ್ಮಲ್ಲಿ ವಿನಂತಿಕೊಳ್ಳುತ್ತೇನೆ. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಸಿರವಾರ ತಾಲೂಕಿನ ಮಾಚನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹೈಟೆಕ್ ಶೌಚಾಲಯ ಮಂಜೂರಾಗಿದ್ದು, 2023-24ನೇ ಸಾಲಿನಲ್ಲಿ ಸುಣ್ಣದಕಲ್ಲು ದೇವರಾಜ್ ಎಂಬ ಕಾಂಟ್ರಾಕ್ಟರವರು ಕೆಲಸ ಮಾಡಿ ಅರ್ಧಂಬರ್ಧ ಮಾಡಿ ಸರಿಯಾಗಿ ಮಕ್ಕಳಿಗೆ ಸ್ಪಂದಿಸುವಂಥ ಶೌಚಾಲಯವನ್ನು ಕಟ್ಟದೆ ಅದರಲ್ಲಿ ಬಂದಂಥ ಬಿಲ್ಲನ್ನು ಪಾವತಿಸಿಕೊಂಡು ಸುಮಾರು 1 ವರ್ಷದಿಂದ 1.5 ವರ್ಷ ಕಳೆದಿದ್ದರೂ ಕೆಲಸ ಕಾಮಗಾರಿಯನ್ನು ಪೂರ್ಣ ಮಾಡದೆ ನಮ್ಮ ಮಕ್ಕಳಿಗೆ ಅನಾನುಕೂಲ ಮಾಡಿಕೊಟ್ಟಿದ್ದಾರೆ. ಅದನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ಗಮನ ತಗೊಂಡು ಇಲ್ಲಿ ವಯಸ್ಸಿಗೆ ಬಂದಂಥ ವಿದ್ಯಾರ್ಥಿನಿಗಳು, ವಿದ್ಯಾರ್ಥಿಗಳು ಇದ್ದಾರೆ. ಸುಮಾರು 100ರಿಂದ 140-50 ಹುಡುಗರು ಇದ್ದಾರೆ. ಬಯಲು ಶೌಚಾಲಯಕ್ಕೆ ಹೋಗ್ತಾರೆ. ಇಲ್ಲಿ ಶೌಚಾಲಯ ಬಂದ್ರೂ ಉಪಯೋಗ ಇಲ್ಲ, ಮಕ್ಕಳಿಗೆ ಅನಾನುಕೂಲ ಆಗ್ತದೆ. ಇದರ ಬಗ್ಗೆ ಹೆಚ್ಚಿನ ಕ್ರಮ ತೆಗೆದುಕೊಂಡು ಆ ಕಾಂಟ್ರಾಕ್ಟರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಆ ಸಂಬಂಧಪಟ್ಟಂಥ ಜೈ ರಾಘವೇಂದ್ರ ಅವರ ಮೇಲೆ ಕಂಪ್ಲೇಂಟ್ ತೆಗೆದುಕೊಂಡು ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಕೊಡಿಸಬೇಕು.
ಮಾಚನೂರು ಗ್ರಾಮದ ಅಭಿವೃದ್ಧಿಗಾಗಿ ಆಯ್ಕೆಗೊಂಡ ಚುನಾಯಿತ ಸದಸ್ಯರ ಮನಸ್ಥಿತಿ ನೋಡಿ ತಮ್ಮ ಮಕ್ಕಳು ಕೂಡ ಬಯಲು ಶೌಚಾಲಯವೇ ಗತಿ ಅಂತಿದ್ರು. Don't care ಅನ್ನೋದು ಮೇಲ್ನೋಟದಲ್ಲಿ ಕಂಡು ಬರುತ್ತಿದೆ. ಇನ್ನು ಗ್ರಾಮದಲ್ಲಿ ಇರುವ ಕುಡಿಯುವ ನೀರಿನ ಘಟಕವು ಪದೇ ಪದೇ ದುರಸ್ತಿಗೆ ಬರುತ್ತಿದ್ದರಿಂದ ಕುಡಿಯುವ ನೀರಿಗಾಗಿ ಅಲೆಯುವ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ ಅಂತಿದ್ದಾರೆ ಗ್ರಾಮಸ್ಥರು. ಇನ್ನಾದರೂ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸಮಸ್ಯೆ ಕೇಳಿ ಬಗೆಹರಿಸಲು ಮುಂದಾಗುತ್ತಾರಾ ಅನ್ನೋದು ಕಾದು ನೋಡಬೇಕಿದೆ.
ಕುಡಿಯಾಕ ಇವು ಬಳಸಕ ಬರ್ತಾವ್ರಿ, ಕುಡಿಯಾಕ
ಕುಡಿಯೋವನು ಬರ್ತಾವ್ರಿ, ಬಳಸವನು ಬರ್ತಾವ.
ಹಾಂ ಹಾಂ ಹಾಂ
ನೀರನ್ನು ಬರ್ತಾವ, ಕುಡಿ ನೀರನ್ನು ಬರ್ತಾವ.
ಈಗ ಫಿಲ್ಟರ್ ನೀರು ಬಂದದ?
ಫಿಲ್ಟರ್ ನೀರು ಬಂದಾವ.
ಒಂದು ವಾರ ಆಯ್ತಮ್ಮ?
ವಾರ ಆಯ್ತೆ ನಾವು.
ಜಾಸ್ತಿ ಐತಿ, ನಾವು ಕೂಡ ಆ ಕಡೆ ಈ ಕಡೆ ಹೋಗಿದ್ದೀವಿ.
ಆ ಕಡೆ ಈ ಕಡೆ ಹೋಗಿದ್ದೀವಿ.
ಬರವಲ್ರಿ ನೀರು, ಒಟ್ಟು ಫಿಲ್ಟರ್ ಆಗೋದು.
ಒಟ್ಟು ಫಿಲ್ಟರ್ ಆಗೋ ಬಂದಾದ.